ನಮಸ್ತೆ ಎಲ್ಲರಿಗೂ, lucky tips with ಗುರೂಜಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಜೀವನದಲ್ಲಿ ತುಂಬ ಸಹನೆ ಇಟ್ಟುಕೊಂಡು ಸಾಗುತ್ತಿದ್ದೀರಾ, ಇನ್ನೆಷ್ಟು ದಿನ ಹೀಗೆ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಇದೆ. ಈ ಮಕರ ಸಂಕ್ರಾಂತಿ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯದ ಬಾಗಿಲು ತೆರೆಯುತ್ತಿರುವ ಸೂಚನೆಯೇ? ನಿಮ್ಮ ಕಷ್ಟಗಳ ದಿನಗಳಿಗೆ ಅಂತ್ಯವಾಗುತ್ತಿರುವ ಸಮಯವೇ? ಈ ವರ್ಷ ಮಕರ ಸಂಕ್ರಾಂತಿ ಸಾಮಾನ್ಯವಲ್ಲ. ಏಕಾದಶಿ ತಿಥಿಯೊಂದಿಗೆ ಒಂದೇ ದಿನ ಬರುವ ಅಪರೂಪದ ಮಹಾಸಂಯೋಗ. ಸೂರ್ಯದೇವರು ಮತ್ತು ವಿಷ್ಣುದೇವರ ದ್ವಿಗುಣ ಆಶೀರ್ವಾದದ ದಿನ. ಆದರೆ ಮಕರ ರಾಶಿಯವರೇ, ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲೂ ಈಗ ಬರ್ತಾ ಇರಬೇಕು. ಈ ಸಂಕ್ರಾಂತಿ ನನಗೆ ಶುಭವೋ ಅಥವಾ ನನಗೆ ಯಾವುದಾದರೂ ಎಚ್ಚರಿಕೆ ನೀಡುತ್ತಿದೆಯೋ? ನಿಮಗೆ ಈ ವಿಷಯ ಸಂಪೂರ್ಣವಾಗಿ ತಿಳಿಯಬೇಕಾ? ಹಾಗಿದ್ರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಪ್ರೀತಿ ಮತ್ತು ಕುಟುಂಬ ಜೀವನ, ಮುಂದಿನ ದಿನಗಳಲ್ಲಿ ನೀವು ತೆಗೆದುಕೊಳ್ಳಬೇಕಾದ ನಿರ್ಣಯ ಎಲ್ಲವೂ ನಿಮಗೆ ಸ್ಪಷ್ಟವಾಗುತ್ತೆ. ದಿಕ್ಕು ಅನ್ನೋದು ನಿಮಗೆ ಅಂದರೆ ಹೊಸ, ನಿಮ್ಮ ಜೀವನದಲ್ಲಿ ಒಂದು ಹೊಸ ದಿಕ್ಕು ಅನ್ನೋದು ಸಾಗ್ತಾ ಹೋಗುತ್ತೆ. ಈ 2026ನೇ ವರ್ಷ ನಿಮಗೆ ಈ ಮಕರ ರಾಶಿಯವರಿಗೆ ಸೂರ್ಯನ ಕೃಪೆ ಅನ್ನೋದು ಯಾವಾಗಲೂ ಸದಾ ಇರುತ್ತೆ. ನಂತರ ನಿಮ್ಮ ಭವಿಷ್ಯಕ್ಕೆ ಒಂದು ಸಂಬಂಧಿಸಿದ ಒಂದು ಮಹತ್ವದ ಒಂದು ಸಂದೇಶ ಕೂಡ ಇದೆ. ಹಾಗಾಗಿ ನಿಮ್ಮ ಜೀವನಕ್ಕೆ ಈ ಬೆಳಕು ಅನ್ನೋದು, ನಿಮ್ಮ ಜೀವನದಲ್ಲಿ ಈ ಕತ್ತಲೆಯಿಂದ ಅಳುತ್ತಿದ್ದೀರಾ ಇಷ್ಟು ವರ್ಷ, ಆದರೆ ಈಗ ಬೆಳಕು ಅನ್ನೋದು ಈಗ ಮೂಡುತ್ತಿದೆ. ಬೆಳಕು ಅನ್ನೋದು ಇದ್ದಾಗ ಜೀವನಕ್ಕೆ ಈ ಕತ್ತಲೆ ಅನ್ನೋದು ಸರಿಯೋದೇ ಇಲ್ಲ. ಹಾಗಾಗಿ ಇದು ಸಾಮಾನ್ಯ ವರ್ಷವಲ್ಲ ನಿಮ್ಮ ಪಾಲಿಗೆ, ಜೀವನದ ಒಂದು ದಿಕ್ಕೇ ಬದಲಿಸುವ ಈ ಒಂದು ವರ್ಷ. ಪ್ರತಿ ವರ್ಷ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ಕ್ಷಣವೇ ನಾವು ಮಕರ ಸಂಕ್ರಾಂತಿ ಅಂತ ಆಚರಿಸ್ತೀವಿ. ಈ ವರ್ಷ ಕೇವಲ ಹಬ್ಬವಲ್ಲ, ಇದು ದೇವತೆಗಳ ಕಾಲ ಆರಂಭವಾಗುವ ಮಹಾ ಸಂಯೋಗ. ಈ ದಿನ ಸೂರ್ಯ ಉತ್ತರಾಯಣಕ್ಕೆ ಪ್ರವೇಶಿಸುತ್ತಾನೆ. ಅಂಧಕಾರದಿಂದ ಬೆಳಕಿನ ಕಡೆಗೆ ಕಾಲ ಸಾಗುತ್ತೆ. ನಿಮ್ಮ ಕಷ್ಟಗಳ ಮೇಲೆಯೂ ಬೆಳಕು ಬೀಳುವ ಸಮಯ ಶುರುವಾಗಿದೆ. ಈ ಶಾಸ್ತ್ರಗಳು ಹೇಳುತ್ತಿವೆ, ಈ ದಿನ ನೀವು ಮಾಡುವ ಒಂದು ಸಣ್ಣ ಒಳ್ಳೆಯ ಕಾರ್ಯವು ಮುಂದಿನ ಈ 12 ತಿಂಗಳ ನಿಮ್ಮ ಜೀವನ ಫಲಿತಾಂಶವನ್ನು ನಿರ್ಧರಿಸುತ್ತೆ. ಈ ಮಕರ ರಾಶಿಯ ಅಧಿಪತಿ ಬಂದು ಶನಿ ಭಗವಾನರು. ಆದರೆ ಈ ಒಂದು ಪವಿತ್ರ ದಿನ ನಿಮ್ಮ ರಾಶಿಗೆ ಸ್ವತಃ ಸೂರ್ಯದೇವರೇ ಪ್ರವೇಶಿಸುತ್ತಿದ್ದಾರೆ. ಅದರ ಅರ್ಥ ಏನು?
ನಿಮ್ಮ ಶ್ರಮಕ್ಕೆ ಬೆಳಕು ಮತ್ತು ಸಹನೆಗೆ ಗೌರವ, ನಿಮ್ಮ ಜೀವನಕ್ಕೆ ಹೊಸ ಶಕ್ತಿ. ಇದು ಹಬ್ಬವಲ್ಲ, ಇದು ನಿಮ್ಮ ಭವಿಷ್ಯವನ್ನು ಬದಲಾಯಿಸಿಕೊಳ್ಳುವ ಅವಕಾಶ. ಮಕರ ರಾಶಿ ನಿಮ್ಮ ಮೂಲ ಸ್ವಭಾವ. ಮಕರ ರಾಶಿಯವರೇ, ನಿಮ್ಮ ಬಗ್ಗೆ ಜನರಿಗೆ ಹೆಚ್ಚು ಗೊತ್ತಿರಲ್ಲ, ಆದರೆ ನಿಮ್ಮೊಳಗೆ ಎಷ್ಟು ಬಲ ಇದೆ ಅನ್ನೋದು ನಿಮಗೆ ಮಾತ್ರ ಗೊತ್ತು. ನೀವು ಶಬ್ದ ಮಾಡೋದಿಲ್ಲ, ಕೆಲಸ ಮಾಡ್ತೀರಾ. ಮಾತಿಗಿಂತ ಜವಾಬ್ದಾರಿಯನ್ನು ನಂಬುತ್ತೀರಾ. ಸುಲಭ ದಾರಿಗಿಂತ ಶಿಸ್ತಿನ ದಾರಿಯನ್ನೇ ಆಯ್ಕೆ ಮಾಡ್ತೀರಾ. ನೀವು ಹೆಚ್ಚು ಮಾತನಾಡಲ್ಲ, ಆದರೆ ನೀವು ನಡೆದುಕೊಂಡ ದಾರಿ, ನಿಮ್ಮ ಶ್ರಮ, ನಿಮ್ಮ ತ್ಯಾಗ ಇವೆಲ್ಲ ನಿಮ್ಮ ಪರವಾಗಿ ಮಾತನಾಡುತ್ತವೆ. ಇಷ್ಟು ವರ್ಷ ತನ್ನ ಸಮಯ ಯಾವಾಗ ಬರುತ್ತೋ, ನನ್ನ ಪರಿಶ್ರಮಕ್ಕೆ ಫಲ ಯಾವಾಗ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿದ್ದರೆ ಇದೀಗ ಕೇಳಿ. ಈ ಸಮಯ ನಿಮ್ಮದೇ. ನಿಮ್ಮ ಪರಿಶ್ರಮಕ್ಕೆ ಉತ್ತರ ಸಿಗುವ ಕಾಲ. ಈ ಅದ್ಭುತವಾದ ಕಾಲ ಪ್ರಾರಂಭವಾಗಿದೆ. ನೀವು ನಿಂತಲ್ಲೇ ನಿಲ್ಲುವವರು ಅಲ್ಲ, ನಿಧಾನವಾಗಿ ಆದರೂ ನೀವು ಖಚಿತವಾಗಿ ಈ ಗುರಿ ತಲುಪುವವರು. ಈಗ ಸೂರ್ಯ ನಿಮ್ಮ ಈ ರಾಶಿಗೆ ಬೆಳಕು ನೀಡಲಿದ್ದಾನೆ. ಈ ಮಕರ ರಾಶಿಯವರೇ, ನಿಮ್ಮ ಸಮಯ ಶುರುವಾಗಿದೆ. ಉದ್ಯೋಗ ಮತ್ತು ವ್ಯವಹಾರದ ಫಲಿತಾಂಶ. ಮಕರ ರಾಶಿಯವರೇ, ಇಷ್ಟು ದಿನ ನೀವು ಕೆಲಸ ಮಾಡ್ತಾ ಬಂದಿದ್ದೀರಾ, ಸಹನೆ, ತಾಳ್ಮೆ ಎಲ್ಲ ಇದೆ. ಆದರೆ ಇಲ್ಲಿ ಘನ ಮಾತ್ರ ನಿಧಾನವಾಗಿದ್ದು ಇಲ್ಲಿ ಅನಿಸುತ್ತಾ ಇದೆ. ಮಕರ ಸಂಕ್ರಾಂತಿ ನಂತರ ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ದೊಡ್ಡ ಮಹಾ ತಿರುವು ಬರಲಿದೆ. ಇದು ಕನಸು ಅಲ್ಲ, ಈ ಬಡತಿ, ಈ ಹೊಸ ಉದ್ಯೋಗ, ಸರ್ಕಾರಿ ಕೆಲಸದ ಈ ಅವಕಾಶ, ಒಂದು ಈ ಬಿಸ್ನೆಸ್ನಲ್ಲಿ ನೀವು ಲಾಭ ಅನ್ನೋದು ಇದೆ. ಈ ಕೇವಲ ಆಸೆಗಳಲ್ಲ, ಇದು ಸಂಭಾವ್ಯ ಫಲಗಳು. ಈ ಸಮಯದಲ್ಲಿ ನೀವು ಶನಿ ಭಗವಾನರ ಒಂದು ಶಿಸ್ತು, ಸೂರ್ಯದೇವರ ಶಕ್ತಿ ಒಟ್ಟಿಗೆ ಕೆಲಸ ಮಾಡುತ್ತೆ. ಅದರರ್ಥ ಏನು ಗೊತ್ತಾ? ನಿಮ್ಮ ಕಠಿಣ ಪರಿಶ್ರಮವನ್ನು ಈಗ ಗುರುತಿಸುವ ಕಾಲ ಪ್ರಾರಂಭವಾಗಿದೆ. ಒಂದು ಎಚ್ಚರಿಕೆ, ಈ ಸಮಯದಲ್ಲಿ ಆಲಸ್ಯ ಮಾಡಿದರೆ ಮುಂದೆ ಬಂದ ಅವಕಾಶ ಕೈತಪ್ಪಬಹುದು. ಮಕರ ರಾಶಿಯವರೇ, ಇದು ಕಾಯುವ ಸಮಯ ಅಲ್ಲ. ಇದು ನೀವು ತುಂಬ ಆ್ಯಕ್ಟಿವಿಟಿಯಾಗಿ ಟೈಮ್ ಅನ್ನೋದು ನೀವು ತುಂಬಾ ನೀವು ಒಂದು ಚುರುಕುತನದಿಂದ ಇರಬೇಕಾಗಿರುವ ಸಮಯ. ಈಗ ನೀವು ಹೆಜ್ಜೆ ಇಟ್ಟರೆ ನಿಮ್ಮ ಭವಿಷ್ಯವೇ ಬದಲಾಗುತ್ತೆ. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. ಹಣದ ವಿಷಯದಲ್ಲಿ ನಿಧಾನವಾಗಿ ಆದರೆ ದೃಢವಾಗಿ ಬೆಳವಣಿಗೆಗೆ ಹೊಸ ಆದಾಯದ ಮೂಲ, ಹಳೆಯ ಬಾಕಿ ಹಣ ವಾಪಸ್ಸು, ಆಸ್ತಿ, ಭೂಮಿ, ವಾಹನ ಯೋಗ. ಆದರೆ ಅತಿಯಾದ ಖರ್ಚು, ಅನಗತ್ಯ ಸಾಲ ಇವನ್ನು ತಪ್ಪಿಸಬೇಕು. ಸೂರ್ಯದೇವರು ಹೇಳ್ತಾರೆ, ಸಂಪಾದನೆಗೂ ಜೊತೆಗೆ ಸಂಯಮವೂ ಅಗತ್ಯ. ಪ್ರೀತಿ ಮತ್ತು ಕುಟುಂಬ ಜೀವನ. ಮಕರ ರಾಶಿಯವರೇ, ನಿಮ್ಮ ಭಾವನೆಗಳನ್ನು ಹೊರಗೆ ತೋರಿಸುವುದಲ್ಲ, ಆದರೆ ಒಳಗೆ ತುಂಬಾ ಪ್ರೀತಿ ಇಟ್ಟುಕೊಂಡಿರ್ತೀರ. ಈ ಸಂಕ್ರಾಂತಿಯ ನಂತರ ಪ್ರೇಮ ಸಂಬಂಧಗಳಲ್ಲಿ ಸಿಹಿ ಕ್ಷಣಗಳು, ದೀರ್ಘಕಾಲದ ಗೊಂದಲಗಳಿಗೆ ಅಂತ್ಯ.
ವಿವಾಹ ಯೋಗ ನೋಡುತ್ತಿರುವವರಿಗೆ ಉತ್ತಮ ಸುದ್ದಿ ಸಿಗುವ ಸಾಧ್ಯತೆ. ಮಕ್ಕಳಿಂದ ಹೆಮ್ಮೆ ಪಡುವ ಕ್ಷಣಗಳು. ಕುಟುಂಬದಲ್ಲಿ ಶಾಂತಿ ಮತ್ತು ಗೌರವ ಹೆಚ್ಚಾಗುತ್ತೆ. ಆರೋಗ್ಯ ಮತ್ತು ಆತ್ಮಶಕ್ತಿ. ಆರೋಗ್ಯ ಸಾಮಾನ್ಯವಾಗಿ ಉತ್ತಮ, ಆದರೆ ಎಲುಬು, ಸಂಧಿ, ಬೆನ್ನು ನೋವು ಈ ರೀತಿ ಸಣ್ಣ ಸಣ್ಣ ನಿಮಗೆ ತೊಂದರೆಗಳು. ಈ ಸಂಕ್ರಾಂತಿಯ ದಿನ ಬೆಳಗ್ಗೆ ಸೂರ್ಯನಿಗೆ ಆರ್ಘ್ಯ, ಓಂ ಸೂರ್ಯಾಯ ನಮಃ ಜಪ ಮಾಡಿ. ಇದು ದೇಹಕ್ಕೂ ಮನಸ್ಸಿಗೂ ಒಳ್ಳೆಯ ಆತ್ಮಶಕ್ತಿಗೂ ಶಕ್ತಿ ಅನ್ನೋದು ನೀಡುತ್ತೆ. ಈ ಸಂಕ್ರಾಂತಿ ವಿಶೇಷ ಪರಿಹಾರ ಮಕರ ರಾಶಿಯವರೇ, ಈ ಒಂದು ಕೆಲಸ ಮಾಡಿದರೆ ನಿಮ್ಮ ಮುಂದಿನ ವರ್ಷ ತುಂಬಾ ಶುಭವಾಗಿರುತ್ತೆ. ಅಂದರೆ ನೀವು ಈ ಗೋಧಿ ಅಥವಾ ಈ ಅನ್ನದಾನ ಮಾಡಿ. ಸೂರ್ಯದೇವರಿಗೆ ಕೆಂಪು ಹೂವು ಮತ್ತು ಮನೆಯ ಹಿರಿಯರ ಆಶೀರ್ವಾದ, ಇದು ನಿಮ್ಮ ಅತಿ ದೊಡ್ಡ ರಕ್ಷಣೆ. ಪ್ರೀತಿಯ ಮಕರ ರಾಶಿಯವರೇ, ಈ ಅಂದರೆ ನಿಮಗೆ ಈ ವಿಡಿಯೋ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಇದನ್ನೆಲ್ಲ ಉತ್ತಮವಾದ ಮಾಹಿತಿ ನಿಮಗೆ ಸಿಗುತ್ತೆ. ನಿಮ್ಮ ಮನಸ್ಸಿಗೆ ಸ್ವಲ್ಪ ಧೈರ್ಯ ಕೊಟ್ಟಿದ್ರೆ, ನನ್ನ ಜೀವನದಲ್ಲೂ ಬೆಳಕು ಅನ್ನೋದು ಬರುತ್ತೆ ಅನ್ನೋ ನಂಬಿಕೆ ಹುಟ್ಟಿಸಿದರೆ ಇದು ಯಾದೃಚ್ಛಿಕವಲ್ಲ, ಇದು ಸೂರ್ಯದೇವರ ಸೂಚನೆ. ನಿಮ್ಮ ಸಮಯ ಈಗ ಪ್ರಾರಂಭವಾಗಿದೆ. ಅಂದರೆ ಈ ಒಂದು ಕ್ಷಣ ತೆಗೆದುಕೊಳ್ಳಿ. ನೀವು ನಿಮ್ಮ ಕುಟುಂಬದವರ ಜೊತೆ ನೀವು ಈ ವಿಡಿಯೋವನ್ನು ಕುತ್ಕೊಂಡು ನೋಡಬಹುದು, ಕೇಳಬಹುದು. ಓಂ ಸೂರ್ಯಾಯ ನಮಃ ಅಂತ ನೀವು ಆದಷ್ಟು ಜಪವನ್ನು ಮಾಡಿ. ನಿಮ್ಮ ಮನಸ್ಸಿನ ಒಂದು ಪ್ರಾರ್ಥನೆ ಸೂರ್ಯದೇವರ ಬಳಿ ತಲುಪುವ ಸಂಕೇತ. ಮಕರ ರಾಶಿಯವರೇ, ನಿಮ್ಮ ಒಂದು ಈ ಏನು ಶಕ್ತಿ ಅನ್ನೋದು ಇದೆ, ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವ ಈ ಟೈಮು, ಸಮಯ ಮತ್ತು ನಂಬಿಕೆಗೆ ಬೆಂಬಲ. ಸಂಕ್ರಾಂತಿ ಗ್ರಹ ಗೋಚಾರ ಫಲ ನಿಮ್ಮ ಜೀವನಕ್ಕೆ ದಿಕ್ಕು ತೋರಿಸುವ ಮಾತುಗಳು. ನಿಮ್ಮ ಭವಿಷ್ಯದ ಈ ಪ್ರತಿ ಮಹತ್ವದ ಸಂದೇಶ ನೇರವಾಗಿ ನಿಮ್ಮ ಅಂದರೆ ನಿಮ್ಮ ಯಾರ್ಯಾರು ಮಕರ ರಾಶಿಯವರು ಇದ್ದಾರೆ ಅವರಿಗೆ ಹೆಚ್ಚು ಹೆಚ್ಚಾಗಿ ಇದನ್ನು ವಿಷಯ ಹೋಗುವಷ್ಟು ತಲುಪಲಿ. ಈ ರಾಶಿಯವರೇ ಅಂದರೆ ಮಕರ ರಾಶಿಯವರೇ, ಈ ಮಕರ ಸಂಕ್ರಾಂತಿಯ ದಿನ ಸೂರ್ಯದೇವರಿಗೆ ಆರ್ಘ್ಯ, ವಿಷ್ಣು ದೇವರ ಪ್ರಾರ್ಥನೆ ಮಾಡೋದು ಅತ್ಯಂತ ಶ್ರೇಷ್ಠ ಪ್ರಧಾನ. ಅವರಿಗಾಗಿಯೇ ಈ ವಿಡಿಯೋ. ನಿಮ್ಮ ಮನಸ್ಸಿನ ನಂಬಿಕೆ, ನಿಮ್ಮ ಮನೆಯ ಶಕ್ತಿ, ನಿಮ್ಮ ಭವಿಷ್ಯದ ಒಂದು ರಕ್ಷಣೆ ಇದ್ದರೆ ಒಮ್ಮೆ ನೋಡಿ, ಈ ನಂಬಿಕೆಯಿಂದ ಮಾಡಿದ ಒಂದು ಪ್ರಾರ್ಥನೆ ಯಾವತ್ತೂ ನಿಮಗೆ ಕೈ ಬಿಡುವುದಿಲ್ಲ, ವ್ಯರ್ಥ ಅನ್ನೋದು ಆಗಲ್ಲ. ಮಕರ ರಾಶಿಯವರೇ, ಸೂರ್ಯದೇವರು ನಿಮ್ಮ ಜೀವನಕ್ಕೆ ಬೆಳಕು ಅನ್ನೋದು ಕೊಡ್ತಾ ಇದ್ದಾರೆ. ಶನಿ ಭಗವಾನರು ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ, ಸಂಪೂರ್ಣ ಫಲ ಅನ್ನೋದು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಯಾವುದೇ ತರಹದ ದೊಡ್ಡ ದೊಡ್ಡ ಈ ಸಂಕಷ್ಟಗಳು, ಕಷ್ಟ ಕಾರ್ಪಣ್ಯಗಳು ಇದ್ದರೂ ಕೂಡ ಅದು ತೊಲಗಿ ಹೋಗುತ್ತೆ.
ನಿಮ್ಮ ಜೀವನದಲ್ಲಿ ಅಖಂಡ ರಾಜಯೋಗ, ಧನಪ್ರಾಪ್ತಿ ಯೋಗ ಕೂಡಿ ಬರಬೇಕು. ಈ 2026ನೇ ವರ್ಷ ತುಂಬ ಶುಭವಾಗಿರಬೇಕು. ಮನೆಯಲ್ಲಿ ಈ ದೇವತಾ ಕಾರ್ಯಗಳು ನಡೆಯಬೇಕು ಅನ್ನೋದು, ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟದ ಏಳಿಗೆ ಸಿಗಬೇಕು ಅನ್ನೋದಾಗಿದ್ದರೆ, ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ದುಪ್ಪಟ್ಟು ಲಾಭ, ದ್ವಿಗುಣ ಲಾಭ ಅನ್ನೋದು ಪಡಿಬೇಕು, ಸಿಗಬೇಕು ಅನ್ನೋದಾಗಿದ್ದರೆ, ಆದಷ್ಟು ಈ ಶನಿವಾರದಂದು ಈ ಶನಿ ಭಗವಾನರ ದೇವಾಲಯಕ್ಕೆ ಹೋಗಿ ಎಳ್ಳು ಬತ್ತಿಗಳನ್ನು ಹಚ್ಚಿ ಬನ್ನಿ. ನಂತರ ಮನೆಯಲ್ಲಿ ಎಳ್ಳೆಣ್ಣೆಯ ದೀಪವನ್ನು ನೀವು ಮನೆಯಲ್ಲಿ ದೀಪ ಈ ತುಳಸಿ ಕಟ್ಟೆಯ ಹತ್ತಿರ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸಿ ಜೋಡಿ ಬತ್ತಿಗಳನ್ನು ಹಾಕಿ. ಈ ತುಳಸಿ ಗಿಡಕ್ಕೆ ಆದಷ್ಟು ಈ ಹಸಿ ಹಾಲಿಗೆ ಬೆಲ್ಲವನ್ನು ಸೇರಿಸಿ ತುಳಸಿ ಗಿಡದ ಬುಡಕ್ಕೆ ಹಾಕೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದೆ ಅವೆಲ್ಲ ಶಾಶ್ವತವಾಗಿ ನಿರ್ಮೂಲನೆಯಾಗಿ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮ್ಮ ಮನೆಯಲ್ಲಿ ಶುಭ ಸುದ್ದಿಗಳು, ಶುಭ ಕಾರ್ಯಗಳು ಎಲ್ಲ ಜರುಗುತ್ತಾ ಹೋಗುತ್ತೆ. ನೀವು ಅಂದುಕೊಂಡ ಕೆಲಸದಲ್ಲಿ ಯಶಸ್ಸು ಅನ್ನೋದು ಗಳಿಸ್ತೀರ. ಆದಷ್ಟು ನೀವು ಈ ಶನಿ ಭಗವಾನರ ದೇವಾಲಯಕ್ಕೆ ವಾರಕ್ಕೊಮ್ಮೆಯಾದರೂ ಹೋಗಿ ಬನ್ನಿ. ಈ ಸಂಕ್ರಾಂತಿ ನಂತರ ನಿಮಗೆ ಎಲ್ಲವೂ ಶುಭ ಆಗುತ್ತೆ, ಒಳಿತಾಗುತ್ತೆ. ನೀವು ಇಷ್ಟು ದಿನ ಪಟ್ಟ ಕಣ್ಣೀರಿಗೆ, ಇಷ್ಟು ದಿನ ಪಟ್ಟ ಶ್ರಮಕ್ಕೆ ಒಂದು ಪ್ರತಿಫಲ ಅನ್ನೋದು ನಿಮಗೆ ಕೈಗೂಡುತ್ತೆ. ಎಲ್ಲರಿಗೂ ಶುಭ ಆಗುತ್ತೆ. ಆದಷ್ಟು ಈ ಸರಳ ಪರಿಹಾರಗಳು ಸರಿಯಾದ ವಿಧಿವಿಧಾನದಲ್ಲಿ ಮಾಡೋದ್ರಿಂದ ಮಕರ ರಾಶಿಯವರಿಗೆ ಅದೃಷ್ಟ, ಲಾಭ, ಯಶಸ್ಸು, ಪ್ರಗತಿ ಅನ್ನೋದು ನಿಮ್ಮದಾಗುತ್ತೆ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.